ಹಾಯ್ ಫ್ರೆಂಡ್ಸ್, ನಾನು ಈ ವಿಡಿಯೋನ ಮರ್ತ್ಕೊಂಡ್ಬಿಟ್ಟಿದ್ದೆ, ಮಾಡಿದ್ದಿಲ್ಲ. ಆ, ನಮ್ಮ ಹಸ್ಬೆಂಡ್ ವಿಡಿಯೋ ಮಾಡ್ತಿದ್ರಲ್ಲ, ಅವ್ರಿಗೆ ಹೇಳಿದ್ದೆ, ಮಾಡಿದ್ದಿಲ್ಲ. ಅದಕ್ಕೆ ನಾನೇ ಮಾಡ್ತಿದ್ದೀನಿ ಈಗ. ಆ, ಇದು ಮೊನ್ನೆ ಮಾಡಬೇಕಾಗಿರೋ ವಿಡಿಯೋ. ಜಯಮ್ಮನ ಮಗಳನ್ನ ಕರ್ಕೊಂಬಂದು ಮನೇಲಿ ಜಗಳ ಮಾಡೋದು ಹೇಳೋದು ಮಾಡಿದ್ದಿಲ್ಲ, ಅದಕ್ಕೆ ಇವತ್ತು ಮಾಡ್ತಿದ್ದೀನಿ. ಯಾರು ಬೇಜಾರಾಗಬೇಡಿ. ಏ ಜಯ್ಯಿ, ಏ ಜಯ್ಯಿ, ಬಾರೆ ಹೊರಕ ಬಾ ಅಂತ ಬೊಗ್ಳಕತ್ತಿರೋದು. ಏ, ಎಷ್ಟು ಬುದ್ಧಿ ಕಲ್ಸಿಯ ನಿನ್ನ ಮಗಳಗ, ಬಾರೆ.
ಓ, ನನ್ನ ಮಗಳು ನೀನ ಹಿಂಗ ಜುಟ್ಟು ಹಿಡ್ಕೊಂಡು ಹೇಳ್ಕೊಂಬಂದೆ, ರೋಡಾಗೆಲ್ಲ ಹಿಂಗೆ ಹೇಳ್ಕೊಂಬಂದೆ, ಊರ್ ಮಂದಿ ಎಲ್ಲ ಹಿಂಗೆ ನೋಡೋರೇನ? ನನ್ನ ಮಗಳನ್ನ ಎದಕ್ಕೆ ಹಿಂಗೆ ಹೇಳ್ಕೊಂಬಂದಿ? ಏ ಅಪ್ಪ, ಏ ಬಿಡಯೋ, ನನ್ನ ಮಗಳನ್ನ ಬಿಡಯೋ.
ಏಯ್, ನಿನ್ ಮಗ್ಳುಗ ಎಂತ ಬುದ್ಧಿಯೇ ಕಲ್ಸಿರೋದು? ಒಬ್ರು ಮನೆ ಹಾಳು ಮಾಡೋ ಬುದ್ಧಿ ಕಲ್ಸಿ ಏನ? ಹಾ, ನಿನ್ ಮಗ್ಳುಗ ಯಾರನ್ನ ಇಷ್ಟಪಡ್ತಾನೆ ಅಂದ್ರ ಅಪ್ಪ ಅಂತ ಕೇಳುವನು ಮೊದ್ಲು ಲೌಡಿಗ. ಹಾ, ಅದನ್ ಬಿಟ್ಟು ಆ ಸುಂದ್ರಂಗೆ ಹೇಳಿ ಆ ಶಂಕರ ಅಂದ್ರೆ ನಾನು ಇಷ್ಟಪಡ್ತಿದ್ದೆ ಬಿಡ್ತಿದ್ದೆ ಅನ್ಬಿಟ್ಟು ಏನೋ ಮಾಡ್ಸಿರೋದು ಇವಳು. ಒಬ್ರು ಮನೆ ಸಂಸಾರ ಹಾಳು ಮಾಡೋದು ಅಂದ್ರೆ ಏನ್ ತಿಳ್ಕೊಂಬಿಟ್ಟವಳೆ ನಿನ್ ಮಗಳು? ಹಾ, ನಾನು ಎಲ್ಲೋ ಒಳ್ಳೆ ಆಕಿ ಆಗೋಳೆ ಇರೋದು ಏತ ತಂದೆಯಾಗಿ ನಾವು ಹೊಡಿಬಾರ್ದು ಹೆಣ್ಮಕ್ಳುಗ, ಅವ್ರವನ ಬುದ್ಧಿ ಕಲ್ಸ್ಬೇಕು, ಹೆಣ್ಮಕ್ಳಿಗೆ ಹೆಣ್ಮಕ್ಳ ಬುದ್ಧಿ ಕಲ್ಸ್ಬೇಕು ಅಂದ್ಬಿಟ್ಟು ನಾನು ಬಿಟ್ಟದ್ಕ ಇರು ನನ್ನ ಮಗಳು ಅಂತ ಚಿನ್ನದ ಥರ ಬೆಳೆಸ್ಕೊಂಡು ಹೋಗಿದ್ಕ ಯಾವ ಥರ ಮಾಡೋಳು ನೋಡಿ ಇವತ್ತು. ಊರಾಗ ನಾನು ತಲೆ ತಗ್ಸೋ ಥರ ಮಾಡ್ಬಿಟ್ಲು ನಿನ್ ಮಗಳು ಇವತ್ತು.
ಅಲ್ಲ ಕಣಯ್ಯ, ನನ್ನ ಮಗಳು ಏನ್ ಮಾಡೋಳ ಅಂತ ಈ ತರ ಹೊಡಿತಿದ್ದೆ, ಹಿಡ್ಕೊಂಡು ಜುಟ್ಟು ಹಿಡ್ಕೊಂಡ್ ಬಂದಿದ್ದಿ, ರೋಡಾಗೆಲ್ಲ ಆಡ್ಕೊಂಡು ಬೈಲಿಲ್ಲೇನ? ಹಾ, ಅಪ್ನಾಗ ಇತ್ಕೊಂಡು ಎದಕ್ಕೆ ಹಿಂಗೆ ಎಳ್ಕೊಂಡು ಹೋಯ್ತಿದ್ದೆ ಅಂತೇಳಿ ರೋಡ್ ಮಂದಿ ಉಗಿಬೇಕಿತ್ತಲ್ಲ, ಎದಕ್ಕೆ ಹಿಂಗೆ ಎಳ್ಕೊಂಡು ಹೋಯ್ತಿದ್ದೆ ಅಂತೇಳಿ ಉಗ್ದಿಲ್ಲೇನ ನಿನ್ನ? ಹಾ, ತಂದೆ ಮಗಳನ್ನ ಹೆಂಗ್ ಹಿಡ್ಕೊಂಡು ಹೋಗ್ಬೇಕು ಹಂಗೆ ಹಿಡ್ಕೊಂಡು ಹೋಗು, ಏನಾರು ತಪ್ಪು ಮಾಡಿರ್ಲಿ, ಅದನ್ ಬಿಟ್ಟು ಜುಟ್ಟು ಹಿಡ್ಕೊಂಡು ಎಳ್ಕೊಂಬಂದ್ರೆ ಯಾವ್ದಕ್ಕೆ ಬರುತ್ತಾ ಬಿಡು ಜುಟ್ಟು.
ತಂದೆ ಆಗಿರೋದ್ಕ ಜುಟ್ಟು ಹಿಡ್ಕೊಂಬಂದಿನಿ. ಮಂದಿ ಯಾರಾಗಿದ್ರೆ ಈ ದರ ದರ್ನ ರೋಡಲ್ಲಿ ಯಾರು ಎಳ್ಕೊಂಬಂದ್ಬಿಡೋನಿ, ತಿಳ್ಕೊಂಬಿಡು ಅದನ್ನ ಇಂಥ ತಪ್ಪು ಮಾಡೋರು ಅಂತ ಗೊತ್ತಾಗ್ಬಿಟ್ಟಿದ್ರೆ ನೀನೇನಾರು ಇಂಥ ತಪ್ಪು ಮಾಡಿ ಅಂತ ಗೊತ್ತಾಗಬೇಕಿತ್ತು ಲೌಡಿ. ರೋಡಾಗ ಕೈ ಹಿಡ್ಕೊಂಡು ದರ ದರ್ನ ಬಟ್ಟೆ ಎಲ್ಲ ಉಜ್ಕೊಂಡು ಹರ್ಕ ಬರ್ಬೇಕಿತ್ತು, ಆ ಥರ ಮಾಡೋನಿ ನಿನ್ನ. ಓ ಓ ಮಕ್ಳೇ, ನಾಟಕ ಮಾಡಿದ್ರೇನ ನನ್ನ ಹತ್ರ ನೀವು?
ಏ, ನನ್ನ ಮಗಳು ಏನ್ ಮಾಡೋಳ ಹೇಳಯ್ಯ, ಅಷ್ಟು ಕಣ್ಣೀರ್ ಹಾಕ್ತಾವಳೆ ನನ್ನ ಮಗಳು. ಓ, ಏನ್ ಮಾಡೋಳ ಅಂತ ಹೇಳ್ದಂಗ ಬಿಡ್ದಂಗ ಒಂದೇ ಸಮ ಎರಿಕನ್ ಕೂತಿ ನನ್ನ ಮಗಳ ಮ್ಯಾಗ. ಏನ್ ಮಾಡಿದ್ಲು ನನ್ನ ಮಗಳು ಜೈರೋಹಿಣಿ? ಪಾಪ ಹುಡುಗಿ ಜುಟ್ಟು ಬಿಡು. ಇರು, ಅತ್ತೆಯವ್ರಿಗೆ ಹೋಗ್ತೀನಿ ಒಂಚೂರು. ಅತ್ತೆಯವ್ರ, ಅತ್ತೆ ಬರ್ರಿ ಒಂಚೂರು ಹೊರಕ. ನಿನ್ನ ಮೊಮ್ಮಗಳಿಗೆ ಹೆಂಗ್ ಹುಡಿಕೊಂಡು ಹೊಡಿತಾವನ ನಿನ್ನ ಮಗ ನೋಡ್ ಬರ್ರಿ. ಹಾ, ಯಾವತ್ತು ಹೆಣ್ಮಕ್ಳು ಮೇಲೆ ಕೈ ಮಾಡಕ್ಕಿಲ್ಲ ನನ್ನ ಮಗ, ಹಂಗ ಹಿಂಗ ಅಂತಿದ್ರಿ. ಹಾ, ಮೊಮ್ಮಗ ಮಗಳು ಅನ್ನೋದು ಕಾಣ್ದಂಗೆ ಹೆಂಗ್ ಹೊಡಿತಾವಳೆ ನೋಡ್ ಬನ್ನಿ, ಹೆಂಗ್ ಹೊಡಿತಾವಳೆ ನೋಡ್ ಬನ್ನಿ ಒಂಚೂರು ಇಲ್ಲಿ ಹೊರಗೆ ಬರ್ರಿ ಅತ್ತೆಯವ್ರ, ಬರ್ರಿ. ಅಯ್ಯೋ ಅಯ್ಯೋ, ಇದೇಕ್ಲ ರೆಡ್ಡಿ ನಿನ್ ಮಗಳನ್ನ ಹಿಂಗ್ ಹಿಡ್ಕೊಂಡು ನಿಂತಿದ್ದೆ? ರೋಡವ್ರ ಮಂದಿ ನೋಡಿದ್ರೆ ಏನ್ ಅನ್ಕಂತಾರಲ್ಲ, ಮಗಳಿಗೆ ಹಿಂಗ್ ಹೊಡಿತಾವನಲ್ಲ ಅಪ್ಪ ಅಂತ ಆಡ್ಕೊಂಡು ನಗಿಯಕ್ಕಿಲ್ವ ಬಿಡ್ಲ? ಹಾ, ಮಕ್ಳು ಏನಾರು ತಪ್ಪು ಮಾಡಿರ್ಲಿ ಹಿಂಗ್ ಹೊಡಿಬಾರ್ದು ಹೆಣ್ಮಕ್ಳಿಗೆ, ಬಿಡು.
ಏ ಸುಮ್ಕಿರಂಗೆ, ಯಾವ ಹೆಣ್ಮಕ್ಳು ಯಾವ ಹೆಣ್ಮಕ್ಳು? ಹಾ, ಯಾವಾದ್ರೂ ಅಷ್ಟೇ ತಂದೆ ತಾಯಿ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ಇವು ಉದ್ಧಾರ ಆಯ್ತವೇನ? ಹಾ, ಇವಳು ಎಂತ ಕೆಲಸ ಮಾಡೋಳ ಅಂತ ಗೊತ್ತಾಗ್ಬಿಟ್ರೆ ನೀನ ಪರ್ಕೆ ತಕೊಂಡು ಇಳಿಯಾಕ್ತಿ ಇವಳ್ಗ ಅಂತ ಕೆಲಸನ ಮಾಡೋದು ಅಂತೇಳಿ. ಅವ್ವ ಎಂತ ಬುದ್ಧಿ ಹೇಳ್ಕೊಟ್ರಳ ನೋಡು ಮಗ್ಳಿಗ, ಊರ್ ಮಂದಿ ಎಲ್ಲ ನಾನು ನಡ್ಕಂತವ್ರ. ಏ ನೋಡು ರೆಡ್ಡಿ ಅಣ್ಣ ಮಗ್ಳಿಗೆ ಎಂತ ಬುದ್ಧಿ ಕಲ್ಸವನ, ರೆಡ್ಡಿ ಅಣ್ಣ ನೋಡು ಮಗ್ಳಿಗೆ ಎಂತ ಬುದ್ಧಿ ಕಲ್ಸವನ, ಹಾ ಎಡ್ತಿ ಬಂದ್ಮ್ಯಾಗ ನೋಡು ಹೆಂಗ್ ಕಲ್ತವನ ಬಿಟ್ಟವನ ಅಂತೇಳಿ ನನ್ಗೆ ಹೋಗಿತ್ತಾರ. ಹಾ, ಯಾವ ಥರ ಬುದ್ಧಿ ಕಲ್ತಿರೋದಿಕ್ಕೆ ಬೊಗ್ಳು ಅಂತ ಹೇಳು, ಏನ್ ಮಾಡೋಳ ಏನ್ ಬಿಟ್ಟೋಳ ಅವಳ ಬಾಯಾಗ ಕೇಳು.
ಅಲ್ಲ ಕಣ್ರಿ, ಹೆಣ್ಮಕ್ಳು ನೂರು ತಪ್ಪು ಮಾಡಿರ್ತಾವ, ಹಂಗ ಅನ್ಕೊಂಡು ಹಿಂಗೆ ಜುಟ್ಟು ಹಿಡ್ಕೊಂಡು ಎಳ್ಕೊಂಬಂದ್ರ ರೋಡ್ ಮಂದಿ ಎಲ್ಲ ಉಗ್ದಿಲ್ವಲ್ಲ ಹೇಳು ನಿನ್ಗೆ? ಹಾ, ಉಗ್ದಿದ್ರೆ ನಿನಗೆ ಮಾಡ್ತಿದ್ದಿಲ್ಲ, ಮಾತಾಡ್ತಿದ್ದಿಲ್ಲ. ಹೆಂಗ್ ಹಿಡ್ಕೊಂಡ್ ಬಂದ ನೋಡು ಪಾಪ ನನ್ನ ಮಗಳು, ಬಿಡು, ಕಣ್ಣೀರ್ ಸುರಿಸ್ತೈತದು.
ಕಣ್ಣೀರಲ್ಲ ರಕ್ತ ಬಂದ್ರು ಬಿಡಕ್ಕಿಲ್ಲ. ಊರ್ ಮಂದಿ ಏನು ಅಂದಿಲ್ಲ, ಊರ್ ಮಂದಿ ಇನ್ನ ಅಂದವ್ರ, ಇನ್ನ ನಾಲ್ಕು ಬುಟ್ಟಿಗೆ ನಿನ್ ಮಗಳು ಬುದ್ಧಿ ಕಲ್ಸಿ ಇಂಥವೆಲ್ಲ ಕಲ್ತವಳ ಅಂದ್ರ ಅನ್ಬಿಟ್ಟು ಬೇಸ್ ಅಂದವ್ರ. ಹಾ ಹುಡುಗಿ ಜೀವನ ಯಾಕೆ ಹಾಳು ಮಾಡ್ಬೇಕಿತ್ತು? ಲಕ್ಷ್ಮಿ ಮಗಳು ಜೀವನನ ಎದಕ್ಕೆ ಹಾಳು ಮಾಡೋಳ ಕೇಳು ನಿನ್ ಮಗಳು. ಹಾ ಬತ್ತಾಳ ಇರು ಲಕ್ಷ್ಮಿ, ನಿನಗ್ ಗ್ರಾಚಾರ ಬಿಡಿಸ್ತಾಳ ನಿನ್ ಮಗಳಿಗೆ ಎಂತ ಬುದ್ಧಿ ಕಲ್ಸಿ ಅಂತೇಳಿ ಕೇಳು. ಏನ್ ಮಾಡೋಳ ಬಿಟ್ಟವಳ ಅಂತೇಳಿ ನಿನ್ ಮಗಳನ್ನ. ಬೊಗಳೇ ಬೊಗಳು, ಬಾಯಿಗ ಏನಾರು ಪ್ಲಾಸ್ಟರ್ ಹಾಕಂದು ಏನು ಅಲ್ಲಿ ಬೊಗ್ಳುತ್ತಿದೆ. ನಾನಾ ಮಾಡೀನಿ ಕಣೆ, ನಾನೇ ಬಿಟ್ಟು ನಮ್ಮ ಅಪ್ಪ ನಮ್ಮವ್ವ ನಂಬಕ್ಕಿಲ್ಲ, ಹೇಳ್ಕೊ ಹೋಗಿ ಹಂಗ ಹಿಂಗ ಅಂತೇಳಿ ಇಲ್ಲಿ ಬೊಗ್ಳೆ ಬೊಗಳು.
ಏ ರೆಡ್ಡಿ, ಅವಳ್ಗ ಬೈಯೋದ್ರ ಬದಲು ಅದೇನಾಯ್ತು ಬಿಡ್ತಾ ಈ ನನ್ಗ ಹೇಳ ಫಸ್ಟು. ಇಬ್ರಾಗ ಯಾರು ಒಬ್ರು ಹೇಳ್ರಿ, ಅದನ್ನ ಬಿಟ್ಟು ನೀನ್ ಬಗ್ಳು ಅಂತ ಅವಳ್ಗ ಅನ್ನೋದು, ಅವಳು ಬಾಯಿ ಬಿಡ್ದಂಗೆ ನಿಂತ್ಕೊಳ್ಳೋದು. ನೀನ ಹೇಳು, ಅಷ್ಟು ಹೇಳೋದ್ರ ಬದಲು ನನ್ಗ ಹೇಳಿದ್ರೆ ಇಲ್ಗ ಮುಗ್ದೋಗ್ತಿತ್ತೇನ? ಹೇಳೋದೇನ್ ಮಾಡಿದ್ಲು ಬಿಟ್ಲು ಅಂತೇಳಿ.
ನೋಡವಯ್ಯ ನೋಡು, ಹೋಗಿ ಲಕ್ಷ್ಮಿ ಇದು ಇದು ಲಕ್ಷ್ಮಿ ಮಗಳು ಒಂದಿಲ್ಲ ಒಂದು ಮನ್ಯಾಗ ಹೆಂಗ್ ಹೋಗಿ ಹೇಳವಳ ಅಂತ ನೋಡು. ಹಾ ಸಂಕ್ರನ ಸಂಕ್ರ ಮದ್ವೆ ಆಗಿಲ್ಲೇನ ಒಂದುನ? ಹಾ ಗುಡಕೈನ ಮನ್ಯಾಗ ಸೊಸೆ ಆಗೋಳ್ತಾನೆ. ಹೋಗ್ಬಿಟ್ಟು ಇವಳು ಸುಂದರಂಗ ಹೇಳಿ ಒಂದುಗ ಮುತ್ತು ಕೊಡೋ ಥರ ಮಾಡ್ಬಿಟ್ಟವಳ. ಪಾಪ ಹುಡುಗಿ ನನ್ಗೇನು ಗೊತ್ತಿಲ್ಲ ಬಿಟ್ಟಿಲ್ಲ ಅಂತ ಆ ಹುಡುಗಿ ಒದ್ದಾಡ್ತೈತೆ. ಇವಳು ಸುಂದ್ರಂಗ ಏ ಐನೂರು ರೂಪಾಯಿ ಕೊಡ್ತಾಳೆ ಹೋಗವಳು ಮುತ್ತು ಕೊಡು ಅಂತೇಳಿ ಕೊಟ್ಟು ಕೊಡಿಸ್ಬಿಟ್ಟವಳ. ಅವನು ನೋಡ್ಬಿಟ್ಟು ನೀನ ನೀನ ಕರ್ದಿತಿ ಮಾಡ್ತಿ ಅಂತೇಳಿ ಏನೇನೋ ಬೊಗಳ ಬಿಟ್ಬಿಟ್ಟವನ ಸುಂದ್ರ. ಅದಕ್ಕೆ ಅವಳ ಗಂಡ ಅಲ್ಲೇ ಎದುರುಗಿದ್ನಂತ ನೋಡಿ ಆ ಹುಡ್ಗಿನ ಮನೆ ಬಿಟ್ಟು ಹೊರಕ್ಕೆ ಹಾಕವ್ರ. ಆ ಒಬ್ರು ಮನೆ ಸಂಸಾರ ಎದಕ್ಕೆ ಇವಳು ಹಾಳು ಮಾಡ್ಬೇಕು, ಎದಕ್ಕೆ ಹಾಳು ಮಾಡ್ಬೇಕು ಹೇಳು?
ಅಯ್ಯಯ್ಯೋ, ನನ್ನ ಮಗಳು ಯಾಕಪ್ಪ ಕಂಡಂಗಿಂತ ಕೆಲಸ ಮಾಡಿದ್ಲು? ಬುಟ್ಟಾನೇನ ಈಗ ರೆಡ್ಡಿ ಹಾಕಂದು ನಗ್ಗ ಹಾಕ್ಬಿಡ್ತಾನೆ. ಇವಳಿಗೆ ಯಾಕೆ ಬೇಕಿತ್ತು? ತಿಕ್ಕ ಮುಚ್ಕೊಂಡು ಶಾಲೆಗೆ ಹೋದ್ನ ಬಂದ್ನ ಕಾಲೇಜ್ಗೆ ಹೋದ್ನ ಇಷ್ಟಾಗಿರೋದು ಬಿಟ್ಟು ಹಿಂಗೆ ಮಾಡ್ಕೊಂಡು ಕೂತವಳಲ್ಲ, ಇವಳಿಗೆ ಏಟೈತಿ? ಅಯ್ಯೋ ಮಾರೈತಿ. ಅಯ್ಯಯ್ಯೋ, ನನ್ನ ಮಗಳಿಗೆ ಯಾಕಪ್ಪ ಇಂಥ ಪರಿಸ್ಥಿತಿ ಬಂತು? ಇದು ಯಾಕವ ಹಿಂಗೆ ಮಾಡಕ್ಕೆ ಹೋಯ್ತು ದರಿದ್ರದಿದು? ಹಾಂ, ಮಾಡಿ ಮಾಡಿ ಅನ್ಸ್ಕೊಂಡು ಕುಂತೈತಲ್ಲ, ಬಿಡ್ತಾನ ಅವನು. ಅಯ್ಯೋ, ಇದೊಂದು ಕಗ್ದು ಲಾಗ್ ಕುಂತೈತಲ್ಲಪ್ಪ ಇದು.
ಬೊಗ್ಳೂರಿ ಆ ಕಡೆ ತಿರ್ಕೊಂಡು ನೀವು ಯೋಚನೆ ಮಾಡ್ತಿದ್ದೀರಿ? ನಿನ್ ಮಗ್ಳುಗ ನೀನ ಹೊಡಿತಿ ಇಲ್ಲ ನಾನು ಚಬ್ಬೆ ತಕಂದು ಕಟ್ಗೆ ತಕಂದು ಬಾರಿಸ್ಬೇಕ? ಒಳ್ಳೆ ಬುದ್ಧಿ ಕಲಿತಾಳ ಕಲಿಯಕ್ಕಿಲ್ವ ಕೇಳು. ಬಡಿ ಅಂತ ಹೇಳಿದ್ದು.
ಅಯ್ಯೋ, ನನ್ನ ಮಗಳಿಗೆ ಏನಾರು ನಾನು ಹೊಡೆದಿಲ್ಲ ಅಂದ್ರೆ ನಂಗೆ ಗಂಡು ಬಿಟ್ಟಾನೇನ? ಏನಾರು ಓವರ್ ಆ್ಯಕ್ಟಿಂಗ್ ಮಾಡಿ ಕವೆ ಕೆನ್ನೆ ಮ್ಯಾಕ್ ಒಂದು ಹೊಡೆದು ಕರ್ಕೊಂಡು ಹೋಗ್ತೀನಿ ಒಳಗೆ, ಇನ್ನೇನು ಮಾಡೋದು? ನನ್ನ ಮಗಳು ಇಂಥ ನನ್ನ ಮಗಳಿಗೆ ಒಂದಿನ ಒಂದು ಏಟ್ ಹೊಡೆದಿದ್ದಿಲ್ಲ. ಇದು ಯಾಕಾರು ನನಗೆ ಹೇಳಿದ್ರೆ ನಾನು ಏನಾರು ಮಾಡಿ ಆ ಥರ ಅನುಮಾನ ಬರುವಂಗೆ ಮಾಡ್ತಿದ್ದಿ. ಈ ಮುಂಡೆದು ಹೋಗಿ ಹೋಗಿ ಅವ್ರ ಮಾಡಿ ಕುಂತೈತಿ, ತಗ್ಲಾಕೊಂಬಿಟ್ಟೈತಲ್ಲಪ್ಪ ಇದು. ಸರಿಯಾಗ ತಗ್ಲಾಕಿಸ್ಬಿಟ್ಟಿರಂಗೆ ಅವಳ ಲಕ್ಷ್ಮಿ. ಏನು ಮಾಡೋದು? ಅಯ್ಯೋ, ಒಂದಿನ ಹೊಡೆದಿಲ್ಲ ನನ್ನ ಮಗಳು ಹೊಡಿಯಕ್ಕೆ ಒಟ್ಟುರಿತೈತಿ, ಇನ್ನೇನು ಮಾಡೋದು? ಹೊಡಿತೀನಿ. ಯವ್ವ, ಎದಕ್ಕೆ ಹೊಡಿತಿ? ಬಿಡೆ ಬಿಡೆ ಯವ್ವ, ಹೊಡಿಬೇಡ ಬಿಡು, ಹಿಂಗೆ ಕೆನ್ನೆ ನೋಯುತ್ತೆ ಬಿಡು. ಚಟ್ಟಿರ್ ನೋಡ್ದು ಬಿಟ್ಟಲ್ಲ, ಯಾವತ್ತು ಈಟ್ ತಿಂದಾಗ ಒಂದೇಟ್ ಹೊಡೆದಿಲ್ಲ, ಹಿಂಗ ಹೊಡಿಯೋದು ನೀನು? ಬಿಡಂಗೆ ಬಿಡು. ನಮ್ಮಪ್ಪ ಊರಾಗ ಒಳ್ಳೆ ಮನಸ್ತ ಮನುಷ್ಯ ಅಂದ್ಬಿಟ್ಟು ಊರಾಗೆಲ್ಲ ಅನ್ಸ್ಕೊಂಬಂದಾನ ಒಳ್ಳೆಯವನು ಅಂದ್ಬಿಟ್ಟು ನೀನು ಕೆಟ್ಟವನ್ ಮಾಡಿ ಮಾಡ್ಬಿಟ್ಟಲ್ಲ ನಿಮ್ಮ ಅಪ್ಪನ. ಹಾ, ರೋಡಾಗೆಲ್ಲ ಎಳ್ಕೊಂಬರೋ ಥರ ಮಾಡ್ಕೊಂಡಿದ್ದೀರ. ನಿನ್ಗೇನು ಒಟ್ಟತನ ತಿಂತಿ, ಬೇರೆ ಏನಾರು ತಿಂತಿ, ಇಂಥವೆಲ್ಲ ಯಾರೇ ಮಾಡು ಅಂತ ಹೇಳ್ತಾರೆ ನಿನ್ಗೆ? ಏ ತೊಡಗಲಿ, ಒಬ್ರ ಮನೆ ಸಂಸಾರ ಹಾಳು ಮಾಡಕ್ ಹೋಯ್ತಿ ಏನ? ಹಾ, ಅವಳು ನಿನ್ ತಂಗಿ ಏನಾದ್ರು ಇಟ್ಟು ಅರ್ವಿಲ್ದಂಗೆ ಮಾಡಕ್ ಹೋಗಿದ್ಯಲ್ಲ, ಒಟ್ಟಗಾಯ ಅನ್ನ ತಿಂತಿ, ಬೇರೆ ಏನಾರು ತಿಂತಿ ದರಿದ್ರದೊಳೆ. ಹಾ, ನಿನ್ಗ ಬಾ, ಹೊಲ ಹೊಲ್ದಾಗ ಕರ್ಕೊಂಡೋಗಿ ಗೇಮಿಯ ಗೇಯಿಸಿದ್ರ ಬುದ್ಧಿ ಕಲಿತಿ ನೀನು. ಬಾರೇ ಲೌಡಿ ಮುಂಡೆ ಬಾ.
ಓಹೋ, ಒಂದ್ ಏಟು ಹೊಡೆದ ತಕ್ಷಣ ಏ ಇಲ್ಲ ಯಾರು ನಿನ್ ಮಗಳು ಮ್ಯಾಗ ದ್ವೇಷ ಬಂದು ಹೊಡ್ದಿ ಅಂತ ನನ್ಗೇನು ಕರುಣೆ ಬರ್ತಿಲ್ಲ ಕಣ. ನೀನ್ ಎಂತ ನಾಟಕ ಕರ್ತೀನ ನನಗೆ ಗೊತ್ತೈತಿ, ನಿನ್ ಮಗಳನ್ನ ಒಳಗೆ ಕೇಳ್ಕೊಂಡೋಗಿ ಸಮಾಧಾನ ಮಾಡ್ತೀನ ನನಗೆ ಗೊತ್ತೈತಿ. ಲೇ ಬೆಂಕಿಲತ್ತ, ಇನ್ಮ್ಯಾಗ ಇವಳು ನಿನ್ಗೆ ಅಂಡವರ್ಗ ಕಮ್ಮಿ. ಕರ್ಕೊಂಡೋಗಿ ಅದು ಏನ್ ಮಾಡ್ತಿ ಏನ್ ಬಿಡ್ತಿ ನನಗೆ ಗೊತ್ತಿಲ್ಲ. ಇವಳು ಸರಿಯಾಗಿ ಬೆಂಡೆತ್ತಿ ಬ್ರೇಕ್ ಹಾಕು, ಸರ್ ಸರಿಯಾಗಿ ಕಪಲ್ಗೂ ಕೇಳಕ ಹೋಗ್ಬೇಡ. ಸರಿಯಾಗಿ ಜುಟ್ಟಿಡ್ಕೊಂಡು ಗುಂಜಾಡು, ಇರೋ ಜುಟ್ಟು ಕಿತ್ತ ಬರ್ಬೇಕು, ಆ ಥರ ಮಾಡಿ ಇವಳ್ಗ ಒಳ್ಳೆ ಬುದ್ಧಿ ಕಲ್ಸ ಅಷ್ಟೇ. ಹೊಲ್ದಾಗ ಕೇಮೆ ಕೈಬೇಕು, ಇಲ್ಲ ಅಂದ್ರೆ ಸರಿ ಸರಿಯಾಗಿ ಇವಳ್ಗ ಬಾರಿಸ್ತಾ ಇರು, ಬುಡಕ್ಕ ಹೋಗ್ಬೇಡ.
ಈವ ಏನಪ್ಪ ನಾನು ನಂಬ್ತಾನ ಅನ್ಕಂಡ್ರ ನಂಬ್ಲೇ ಇಲ್ವ ನನ್ನ ಮಗಳನ್ನ ಅವಳ ಅಂಡವರ್ಗೆ ಒಪ್ಪಿಸ್ಬಿಟ್ರ ಬಿಡ್ತಾಳೆ ಏನಾಕಿ? ಯವ್ವ ಯಾರ ಮಿರ್ರಿ ಕಾರ್ ಸಿಕ್ಬಿಡ್ತಾಳೆ ನನ್ನ ಮಗ್ಳುಗ. ಹಾಂ, ಒಳಕಲಲ್ಲಿ ಇದು ಮಸಾಲ ರುಬ್ದಂಗೆ ರುಬ್ಬಿಡ್ತಾಳೆ ನನ್ನ ಮಗಳನ್ನ. ಏನು ಮಾಡೋದು ಏನು ಬಿಡುದು? ಥು, ಈ ಥರ ಪರಿಸ್ಥಿತಿ ಬರಬಾರ್ದಿತ್ತಲ್ಲಪ್ಪ. ಅಯ್ಯೋ ಏನು ಮಾಡೋದು ಯೋಚನೆ ಮಾಡ್ಬಿಡ್ತೀನಿ. ನನ್ನ ಮಗಳನ್ನ ಹೊಲ್ದಾಗ ಕರ್ಕೊಂಡೋಗಿ ಕರಿ ಮಾಡ್ಬಿಡ್ತಾಳ. ಏನು ಮಾಡೋದಪ್ಪ, ಹೊಲ್ದಾಗ ಕೂಲಿ ಕೈಬೇಕಾ ನನ್ನ ಮಗಳು? ನಾನಾಗೆ ಈಗ ಕರ್ಗಾಗ ಮಡ್ಗೇನಿ, ಈಗ ನನ್ನ ಮಗಳು ಮಾಡ್ಬೇಕೇನ? ಹ್ಞೂ ಕಲ್ಲ ರೆಡಿ. ಇವತ್ತು ಜನಗಳಿದ್ರಾಗ ಮನೆ ಮನೆ ಮರ್ಯಾದೆ ತೆಗ್ದಿರೋಳು ಎಲ್ಲರಿದ್ರಿಗೂ ಇನ್ನ ಊರಾಗೆಲ್ಲ ತಕೊಂಡ್ ಬರ್ತಾಳ. ಹಾಂ, ಇವಾಗ ತಂಗಿ ಅನ್ನೋದು ಕಾಣ್ದಂಗೆ ಈ ಥರ ಮಾಡೋಳು ಅಂದ್ರೆ ಯಾವುದೇ ಕಾರಣಕ್ಕೂ ಬಿಡಕ್ಕೆ ಹೋಗ್ಬಿಡಕ್ಕಲ್ಲ. ಸರಿಯಾಗಿ ಏರಿಕೆ ಬೆಂಕಿಲತ್ತನ ಈಗ ಒಪ್ಸು. ಅವಳಾದ್ರ ಸರಿಯಾಗಿ ಬಡ್ದು ಬಡ್ದು ಬುದ್ಧಿ ಕಲಿಸ್ತಾಳ, ಕಲೀಲಿ. ಅವಳು ಹೆಂಗೆ ಕಲ್ತಾಳ ಹಂಗ ಕಲೀಲಿ, ಸರಿಯೇನಾ? ಹೋಗೆ ಹೋಗು, ನಿಮ್ಮ ಚಿಕ್ಕವ ಕೂಲಿಗೆ ಕರ್ಕೊಂಡು ಹೋಗ್ತಾಳೆ, ಹೋಗು. ಸರಿಯಾಗಿ ಕೆಲಸ ಮಾಡಿ ಇಡ್ತಾಳ, ಮಾಡು ಮಾಡಿ ಬುದ್ಧಿ ಕಲಿ. ನೀನು ಇಂಥವು ಮಾಡಿ ಅಂದ್ರೆ ನಿಮ್ಮ ಚಿಕ್ಕವನ ಸರಿ ನಿನ್ಗೆ ಬುದ್ಧಿ ಕಲ್ಸಕ್ಕ. ಹೋಗು ಕಲಿಸ್ಲಿ. ಲೌಡಿ ಮುಂಡೆ ಮನೆ ಹಾಳು ಸಂಸಾರ ಹಾಳು ಮಾಡಕ್ ಹೋಗ್ತಿ ಏನ ನೀನು? ಬರ್ಗೆಟ್ ಲೌಡಿ ಮುಂಡೆ ನೀನು. ಬಡಿಲಿ ಸರ್ ಸರಿಯಾಗ ಬಡಿಬೇಕು ನಿನ್ಗೆ, ಸುಮ್ಮನೆ ಬುಡಕ್ಕ ಹೋಗ್ಬಾರ್ದು. ಏ ಕರ್ಕೊಂಡು ಹೋಗಪ್ಪ, ಕರ್ಕೊಂಡೋಗಿ ಕಳ್ಸು. ನಂಗೆ ಮಗಳು ಅನ್ನೋದು ಈಟು ಇಲ್ಲ ಕಣ, ನಾನೇನು ಸುಮ್ ಸುಮ್ ಕೊಡ್ದಿಲ್ಲ, ನೀನೇ ನನ್ನ ಮ್ಯಾಗ ಅನ್ನಕ್ಕೆ ಹೋಗ್ಬೇಡ. ನನಗೂ ಕಾಣತ್ತ ಹೊಡೆದಿರೋದು ಊರಾಗ ನಿನ್ನ ಮಾನ ಮರ್ಯಾದೆ ಎಲ್ಲ ತೆಗ್ದವಳು ಅಂದ್ರೆ ಇವಳು ಇರಬಾರ್ದು. ಹೋಗು ಕೂಲಿಯಾಗ ಕರ್ಕೊಂಡೋಗಿ ಹಾಕ್ಸು. ಏ ಬೆಂಕಿಲತ್ತ ಕರ್ಕೊ ಹೋಗಿ. ಇಲ್ಲ ಯಾರೇನು ಕರ್ಕೋಗು ಬಿಡು ಅಂತ ಹೇಳ್ಬೇಕಾಗಿಲ್ಲ, ನನ್ನ ಗಂಡ ಹೇಳೋಣ, ನನ್ನ ಕಲ್ಸೋದು ನನಗೆ ಗೊತ್ತೈತಿ. ಹಾಂ, ಕುಂತ್ರು ನಿಂತ್ರು ಅಯ್ಯೋ ನಮ್ಮ ಬೆಂಕಿಲ ಚಿಕ್ಕಮ್ಮ ಹಿಂಗೆ ಮಾಡಿದ್ಲು, ನಮ್ಮ ಬೆಂಕಿ ಇಲ್ಲ ಚಿಕ್ಕಮ್ಮ ಹಿಂಗೆ ಮಾಡಿದ್ಲು ಅಂತೇಳಿ ಹುರ್ಕನ್ ಸಾಯ್ಬೇಕು. ಅದೇ ಥರ ಮಾಡ್ತೀನಿ ಕುಂದ್ರ ಬುಡ್ಗಿಡ ಎಣ್ಣಲ್ಲ ಆಲಿ ಆಲಿ.
ಇವಳ್ಗ ಮೂರು ಟೈಮ್ ಉಣ್ಣಕ್ಕಿಡ್ಬೇಡ, ಎರಡ ಟೈಮ್ ಇಡು, ಅದು ಎರಡೆರಡ ತುತ್ತಿಡು, ಭಾಳ ಇಡಕ್ ಹೋಗ್ಬೇಡ. ಕೇಳ ಅನ್ನ ಕೇಳೋಣ ಅಂದ್ರೆ ಕಪ್ ಕಪ್ಪಲ್ ಗುಯ್ಯಿ, ಸರಿ ಏನ? ದಿನಾ ರೊಟ್ಟಿನ ಇಡು, ದಿನ ಎರಡು ರೊಟ್ಟಿ ತಿನ್ಬೇಕು, ಇಷ್ಟು ಪಲ್ಯ ತಿನ್ಬೇಕು, ಅದ್ರ ಮ್ಯಾಗ ಒಂದು ತುತ್ತು ಅನ್ನ ಇಡಕ್ ಹೋಗ್ಬೇಡ ಇವಳ್ಗ. ಅನ್ನ ಹೊಟ್ಟೆ ಸುಂಡಾಗ ಬುದ್ಧಿ ಗೊತ್ತಾಗುತ್ತೆ ಅವಾಗ, ಅಯ್ಯೋ ನಮ್ಮಪ್ಪ ಹೊಡೆದ್ರು, ನಮ್ಮ ಅಮ್ಮ ಹೊಡೆದ್ಲು, ಹಿಂಗಾಯ್ತು ಹಿಂಗ್ ಬಿಡ್ತು, ಹಾ ನಮ್ಮ ಚಿಕ್ಕಮ್ಮನ ಕೈಗಾಗ ವಯಸ್ಸವ್ರ ನಾನು ಹಿಂಗೆ ಕಲಿಬೇಕು ಬಿಡ್ಬೇಕು ಅಂತೇಳಿ ಬರುತ್ತೆ.
ಏ ಬಿಡ್ರಿ, ಹೊಟ್ಟೆ ಸುಂಡಿಸಿ ಹೆಂಗೆ ಕೆಲಸ ಮಾಡಿಸ್ಬೇಕು ಹೆಂಗೆ ಬೊಗ್ಗಿಸ್ಬೇಕು ಅನ್ನೋ ನನಗೆ ಗೊತ್ತೈತಿ. ಇವಳನ್ನ ಬೊಗ್ಗಿಸಿಲ್ಲ ಅಂದ್ರೆ ಅವ್ರ ಅವ್ವನಿಗಿಂತ ಎರಡು ಇಮ್ಡಿ ಆಯ್ತಾಳ, ಬೊಗ್ಸ ಬೊಗ್ಗಿಸ್ತೀನಿ. ಅವ್ರ ಅವ್ವ ಇವಾಗ ಹೆಂಗೆ ಮುಚ್ಕೊಂಡು ಮನೆ ಕೇಮ್ಯಾಕೈತಾಳ ಹಂಗೆ ಅವಳು ಮಾಡ್ಬೇಕು, ಇಲ್ಲೂ ಮಾಡ್ಬೇಕು, ಹೊಲ್ದಾಗ ಮಾಡ್ಬೇಕು. ಏ ಜಯಮ್ಮಕ್ಕ, ಇನ್ಮ್ಯಾಗ ನೀನು ಐದು ಗಂಟೆಗೆ ಎದ್ದೇಳ್ತಿದ್ದಲ್ಲ, ಐದುವರೆಗೆ ಎದ್ದೇಳು. ನಿನ್ನ ಮಗಳು ಎದ್ದೇಳ್ತಾಳ ಐದು ಗಂಟೆಗೆ. ಐದು ಗಂಟೆಗೆ ಎದ್ದು ಎಂಡೆ ತಾರಿಸಿ ಹೊರಗೆಲ್ಲ ರಂಗೋಲ ಬಿಟ್ಟು, ಹಾಂ ಸರಿ ಏನ, ಒಳಗಡೆ ಇದು ದೇವ್ರ ಮನೆ ಅಡುಗೆ ಮನೆ ಎಲ್ಲ ರೆಡಿ ಮಾಡಿ ರೊಟ್ಟಿ ಬಡಿತಾಳ. ದಿನ ಬೆಳಗ್ಗೆ ಹೊತ್ತು ಅವಳ್ದು ಇದೇ ಕೆಲಸ. ಐದು ಗಂಟೆಗೆ ಎದ್ದು ತಣ್ಣೀರಾರು ಅಲ್ಲಿ ಬಿಸಿನೀರಾರು ಅಲ್ಲಿ, ನಾನೇನು ತಣ್ಣೀರ ಉಯ್ಕೊ ಅಂತ ಹೇಳಕ್ಕಿಲ್ಲ, ಬಿಸಿನೀರ ಉಯ್ಕಾನು ಉಯ್ಕಂದು ಪಟಾಪಟ್ನ ಎದ್ದು ಕೆಲಸ ಮಾಡಿರ್ಬೇಕು. ನಾನು ಎದ್ದೇಳೋದ್ರೊಳಗೆ ಐದುವರೆಗೆ ನಾನು ಎದ್ದೇಳ್ತೀನಿ. ಆ ಐದು ಗಂಟೆಗೆ ಎದ್ದು ಎಲ್ಲ ಎಂಡೆ ಎಲ್ಲ ತಾರಿಸಿ ರೊಟ್ಟಿ ಬಡಿಯಕ್ಕೆ ರೆಡಿ ಆಗಿರ್ಬೇಕು ಈಕಿ. ಅದೇನು ಇವತ್ತೆಲ್ಲ ಕುಳ್ಕೊಂಡು ಒಂದಿನ ಎಲ್ಲ ರೊಟ್ಟಿ ಬಡಿಯೋದು ಹೇಳ್ಕೊಂಡು ನಿನ್ನ ಮಗಳಿಗೆ ಉತ್ತರ ಕರ್ನಾಟಕ ಸೈಡ್ ಇಟ್ಕೊಂಡು ನೀನು ನಿನ್ನ ಮಗಳಿಗೆ ರೊಟ್ಟಿ ಬಡಿಯೋದು ಹೇಳ್ಕೊಟ್ಟಿಲ್ಲ ಇನ್ನ ನೀನು ಕಲ್ಸು, ನಿನ್ನ ಮಗಳಿಗೆ ರೊಟ್ಟಿ ಬಡಿಯೋದು ಹೇಳ್ಕೊಡು, ಸರಿಯೇನಾ?
ಇವಳಿಗೆ ಅದೆಲ್ಲ ಹೇಳ್ಕೊಡಕ್ ಎಲ್ಲಿ ಬರುತ್ತಾ? ಮಗಳಗ ಇರು ಅದ್ ಬಸ್ತಲ್ಲಿ ಇಡುಮ ಬಿಡುಮ ಇವೆಲ್ಲ ಗೊತ್ತಿಲ್ಲ. ಬೇಕಾದ್ರೆ ಊರೂರ್ ತಿರುಗಿ ಮಂದಿ ಮನೆ ಹಾಳು ಮಾಡು ಅಂತ ಹೇಳ್ಕೊಡುವನು, ಅದನ್ನ ಮಾತ್ರ ಮಗ್ಳುಗ ಚಂದಾಗ್ ತಲೆಗೆ ತುಂಬಿರ್ತಾಳ.
ಏನ್ ಚಾಚು ತಪ್ಪಂಗೆ ತುಂಬಿರ್ತಾಳ ಅವನ್ನೆಲ್ಲ. ಇವೆಲ್ಲ ಬರ್ತಾವೇನ ಮಗಳಿಗೆ? ಈ ಥರದವೆಲ್ಲ ಹೇಳ್ಕೊಡಕ್ಕಿಲ್ಲ ಬಿಡು ಬೆಂಕಿಲತ್ತ ಇವಳು. ಹಾ, ಅದ ಒಬ್ರು ಮನೆ ಹಾಳು ಮಾಡು ಮಂದಿ ಮನೆಯ ಅಂತನ್ನು, ಅದು ಮಂದಿನೂ ಅಲ್ಲ, ಸ್ವಂತ ತಂಗಿ. ಹಾ, ಚಿಕ್ಕವ್ವನ ಮಗಳು ಹೆಂಗ ಹಾಳು ಮಾಡ್ಕುಂತವಳು ನೋಡ. ಹುಡುಗಿನ ಕರ್ಕೊಂಬಂದ್ ಮನ್ಯಾಗ ಇಟ್ಕೋತರ ಮಾಡೋಳಲ್ಲ ಈ ಕಿಲ ಹುಡಿನ ಬಿಡಬೇಕೇನ ಈಕಿನ? ಹಾ, ಲಕ್ಷ್ಮಿ ಏರಿಕೊಳ್ಳು ಸರ್ಸರಿಯಾಗಿ, ಆದ್ರೂ ನಮ್ಮ ಹತ್ರ ಹೇಳಿ ಸುಮ್ಕಾಗೋಳ, ಬ್ಯಾಡ ಇರು ನಮ್ಮ ಬಾವ ನಮ್ಮ ಅಕ್ಕ ಅಂತ ಹೇಳಿ ಸುಮ್ಕಾಗೋಳ. ಇಲ್ಲ ಅಂದ್ರೆ ಇನ್ನ ಕೊಡೋಳು ಕಣಮಿ, ನಾನಾ ಬೇಸ್ ಹೇಳ್ತೀನಿ ಕೇಳು.
ಏ ಬಿಡ್ರಿ, ಯಾಕೆ ತಲೆ ಕೆಡ್ಸ್ಕಂತಿ? ಸರ್ ಸರಿಯಾಗ ಬಡ್ದು ಎಲ್ಲಿ ಹೊಲ್ಸುಂಟಿ ಹಿಡಿಬೇಕು ಅಲ್ಲಿ ಹಿಡಿದು ಬುದ್ಧಿ ಕಲಿಸ್ತೀನಿ ನಾನು. ನೀನು ಅದ್ರ ಬಗ್ಗೆ ಚಿಂತೆ ತಕೊಳಕ ಹೋಗ್ಬೇಡ. ಬೆಳಗಿನ ಜಾವ ಐದು ಗಂಟೆಗೆ ಎದ್ದೇಳ್ಸೋದು ನನಗೆ ಗೊತ್ತೈತಿ, ಕೆಲಸ ಮಾಡ್ಸೋದು ಗೊತ್ತೈತಿ. ಬದುಕು ಮಾಡ್ಬೇಕು ಅವಳು. ಕುಂತ್ರು ನಿಂತ್ರು ಅಯ್ಯವ್ವ ನಮ್ಮ ಚಿಕ್ಕವ್ವ ಏನವ ಹಿಂಗೆ ಕೆಲಸ ಕೊಡ್ತಾಳ ಅನ್ಬೇಕು, ಆ ಥರ ನಿರ್ವಹಿಸ್ತೀನಿ. ನಾಳೆಯಿಂದ ಹೊಲಕ್ಕೆ ಕರ್ಕೊಂಡು ಹೋಗ್ತೀನಿ ಸುಮ್ಮನಿರು.
ಏ ಬೆಂಕಿಲತ್ತ, ನಿನ್ನೇನಾರು ಯಾರು ಶೇಂಗಾ ತಿರ್ಸಿದ್ಯಾ ಬಿಟ್ಟಿದ್ಯಾ ಅಂದ್ರೆ ಯಾವ್ದಕ್ಕೂ ತಲೆ ಕೆಡ್ಸ್ಕೊಂಬೇಡ. ಇವತ್ತಲ್ಲ ನಾಳೆ ಕದ್ದಿರೋರು ಸಿಗಾಕಂಡ ಸಿಗಾಕಂತಾರ. ನಾಳೆಗೂ ಶೇಂಗಾ ಬಿಡಿಸ್ಬೇಕಲ್ಲ, ಕರ್ಕೊಂಡೋಗಿ ಕೀಳ್ಸು, ಸರಿ ಏನಾ? ಈ ಊರು ಅವ್ವ ಮಕ್ಳು ಇಬ್ರು ಕರ್ಕೊಂಡೋಗಿ ಇಬ್ರು ಕರ್ಕೊಂಡೋಗಿ ಬೆಂಡೆತ್ತು, ಸರಿ ಏನಾ? ಹಾ.
ಏನು ಏನಾದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಕಣಪ್ಪ, ನಾನು ಅದು ಬಸ್ಸಲ್ಲಿ ಇಡ್ತೀನಿ ಅವಳನ್ನ. ಯೋಚನೆ ಮಾಡಕ್ಕೆ ಹೋಗ್ಬೇಡ. ಅವ್ವ ಮಕ್ಳು ಇಬ್ರು ಹೆಂಗೆ ಮಾಡ್ಬೇಕು ನನಗೆ ಗೊತ್ತೈತಿ, ಮಾಡಿಸ್ತೀನಿ. ನಾಳೆ ಬೆಳಗ್ಗೆ ಎದ್ದು ರೊಟ್ಟಿ ಬಡಿಸ್ಲಿಲ್ಲ ಅಂದ್ರೆ ಇವಳು ಕೈಯಾಕ ಕೈ ಬಿದ್ದೋಗ್ಬೇಕು ಇಲ್ಲ ಹೊಡಿ ಮುಂಡಕ. ಅಯ್ಯವ್ವ ನನ್ನ ಕೈಯಲ್ಲಿ ಕೈ ಎತ್ತಕ್ಕಾಗ್ತಿಲ್ಲೋ ಚಿಕ್ಕವ್ವ ಅನ್ಬೇಕು, ಆ ಥರ ಮಾಡಿಸ್ತೀನಿ. ಮಾಡಿ ಮಾಡೋದೇನು ಎಷ್ಟು ಆರು ಮಂದಿ ಏಳು ಆರು ಮಂದಿ ಇವೆ, ಎರಡು ನಾಲ್ಕು ಐದು ಅವನೊಬ್ಬ ಅವನಲ್ಲ ನಿನ್ನ ಮಗ, ಆರು ಮಂದಿ ಇವೆ. ಆರು ಮಂದಿಯಿಂದ ಹನ್ನ ಹದಿನಾ ನಾಲ್ಕು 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 ಏಳು ಎಂಟು ಹನ್ನೆರಡು ಹದಿನೆಂಟು ರೊಟ್ಟಿ. ಒಬ್ರಿಗೆ ಮೂರು ಮೂರು ರೊಟ್ಟಿ ಅಂದ್ರೆ ಹದಿನೆಂಟು ರೊಟ್ಟಿ ಬಡಿಬೇಕಾಕಿ. ಹದಿನೆಂಟು ರೊಟ್ಟಿ ಬಡಿಸ್ತೀನಿ ನಾನು ಆಕೆ ಕೈಯಾಗ, ನೀನು ಯೋಚನೆ ಮಾಡಬೇಡ ಬಿಡು.
ಏನ್ ಮಾಡ್ತೀಯ ಅದು ಏನ್ ಬಿಡ್ತೀಯ, ಒಟ್ನಾಗ ಈಕಿ ಬುದ್ಧಿ ಕಲಿಬೇಕಷ್ಟೇ. ಕುಂತ್ರು ನಿಂತ್ರು ಯಾವಾಗ್ಲೂ ಬರೀ ಕೆಲಸ ಕೆಲಸ ಕೆಲಸ, ಮೂರು ಟೈಮು ಕೆಲಸ. ಉಣ್ಣಕ್ ಮಾತ್ರ ಇಡಕ್ ಹೋಗ್ಬೇಡ, ಎರಡ ರೊಟ್ಟಿ ಇಡು. ಇವಳಿಗೆ ಮಾತ್ರ ಎರಡು ರೊಟ್ಟಿ ಇಡು, ಬಾಕಿಯವ್ರಿಗೆಲ್ಲ ಮೂರು ರೊಟ್ಟಿ ಇಡು, ಇವಳಿಗೆ ಎರಡ ರೊಟ್ಟಿ ಇಡು. ಅನ್ನ ಮಾತ್ರ ಇಡಕ್ಕ ಹೋಗ್ಬೇಡ, ಎರಡು ಟೈಮ್ ಊಟ ಇಡು, ಮಧ್ಯಾಹ್ನದ ಊಟ ಇಡಕ್ಕ ಹೋಗ್ಬೇಡ ಈಕೀಗ. ಬೆಳಿಗ್ಗೆ ರಾತ್ರಿ, ಇಲ್ಲ ರಾತ್ರಿ ಹಸ್ಕಂದು ಮಕ್ಕತ್ತೀನಿ ಅಂದ್ರೆ ಮಕ್ಕ ಅನ್ನು, ಬೆಳಿಗ್ಗೆ ರಾತ್ರಿ ಎರಡು ಮಧ್ಯಾಹ್ನ ಎರಡು ಟೈಮ್ ಇಡು, ರಾತ್ರಿ ಹೊತ್ತು ಇಡಕ್ಕ ಹೋಗ್ಬೇಡ ಈಕೀಗ. ಚೆನ್ನಾಗಿ ಬುದ್ಧಿ ಕಲ್ಸಷ್ಟೇ.
ನಾನು ಏನಾದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಒಬ್ಬರಪ್ಪ, ನಾನು ಬುದ್ಧಿ ಕಲಿಸ್ತೀನಿ ಅವಳಗ. ಕಲ್ಸೋದು ನನಗೆ ಗೊತ್ತೈತಿ, ಕಲಿಸ್ತೀನಿ ಬಿಡು. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಗಂಡ ಕೆಲಸ ನಾನು ನನಗೆ ವಹಿಸ್ತಾವನ, ಅವಳ ಜವಾಬ್ದಾರಿ ಮಾಡಿಸ್ತೀನಿ. ಕುಂತ್ರು ನಿಂತ್ರು ಬರೀ ಮೂರು ಟೈಮ್ ಕ್ಯಾಮೆ ಮಾಡ್ಕೊಂಡ ಕುಂತ್ಕೋಬೇಕು. ಅಯ್ಯೋ ನಮ್ಮ ಬೆಂಕಿಲ ತಕ್ಕ ಎಲ್ಲಿ ಬತ್ತಾಳೋ, ನಮ್ಮ ಚಿಕ್ಕವ ಎಲ್ಲಿ ಬತ್ತಾಳೋ, ನಮ್ಮ ಚಿಕ್ಕವ ಎಲ್ಲಿ ಬತ್ತಾಳೋ ಅಂದ್ಬಿಟ್ಟು ಕೆಲಸ ಮಾಡ್ಬೇಕು. ಆ ಥರ ಮಾಡ್ತೀನಿ, ಮಾಡ್ದಂಗೆ ಬಿಡಕ್ಕಿಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.